ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ದೇವರಾಜ್. ನೀವು ನೋಡ್ತಾ ಇದ್ದೀರಾ Rockstar Raghavendra YouTube channel. ನೋಡಿ ಫ್ರೆಂಡ್ಸ್, ರೈತ ಹೇಗೆ ಒಂದೊಂದು ಅಕ್ಕಿ ಕಾಳಿಗೂ ಒಂದೊಂದು ಶ್ರಮ, ಒಂದೊಂದು ಅಕ್ಕಿ ಕಾಳಿಗೂ ಒಂದೊಂದು ಬೆವರಿನ ಹನಿ, ಹೇಗೆ ಈ ರೈತ ಈ ದೇಶದ ಬೆನ್ನೆಲುಬು ಅನ್ಸ್ಕೋತಾನೆ ಅನ್ನೋ ವಿಡಿಯೋನ ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅನ್ಸುತ್ತೆ ಅನ್ಕೋತೀನಿ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಈ ಥರ ಸಸಿಗಳನ್ನು ಗದ್ದೆಯಲ್ಲಿ ಚೆಲ್ತೀವಿ. ಆಮೇಲೆ ಈ ಥರ ನೀಟಾಗಿ ಬೆಳೆದ ಮೇಲೆ ನಾವು ಸಸಿಗಳನ್ನು ಕೀಳ್ತೀವಿ. ಸಸಿಗಳನ್ನು ಕೀಳೋಕ್ಕಿಂತ ಮುಂಚೆ ನಾವು ಈ ಥರ ಕೆಸರು ಗದ್ದೆಗಳನ್ನು ಮಾಡ್ತೀವಿ. ಅಲ್ಲಿ ನೋಡಿ ಇರೋದೆಲ್ಲ ನಮ್ಮಮ್ಮ. ಆ ಥರ ಎಲ್ಲ ಕೋಳಿ ಕುರಿಗಳೆಲ್ಲ ಸ್ವಲ್ಪ ನಮ್ಮ ಗದ್ದೆಯಲ್ಲಿ ಜಾಸ್ತಿ ಇದ್ದಾವೆ. ಸೊ ಆ ಸಾಗಾಣಿಕೆನೂ ಮಾಡ್ತೀವಿ. ಹಾಗಾಗಿ ಈ ಥರ ಅರ್ಲು ಗದ್ದೆ ಕೆಲಸಗಳಲ್ಲಿ ಮಾಡಬೇಕಂದ್ರೆ ಈ ಥರ ಅರ್ಲನ್ನ ಕೆಸರು ಮಾಡಿಕೊಂಡು ಸುತ್ತ ಈ ಥರ ಹಾಳೆಗಳನ್ನು ಅರ್ಲು ಕೆಸರು ಮಾಡಿದ ನಂತರ ಹಾಳೆಗಳನ್ನು ಹಾಕಬೇಕು. ಈ ಥರ ಇಲ್ಲಿ ಇದ್ದರೆ ನೀರು ನಿಲ್ಲಲ್ಲ ಸರಿಯಾಗಿ. ನೀರು ನಿಲ್ಲಲ್ಲ ಮತ್ತು ನಾವು ನಾಟಿ ಮಾಡಿದ ಮೇಲೆ ಭತ್ತ ಸರಿಯಾಗಿ ಬರಲ್ಲ. ಸೊ ನೀರು ನಿಲ್ಲಬೇಕಂತ ಹಾಗಿದ್ದರೆ ಈ ಥರ ನಾವು ಅರ್ಲನ್ನ ಕೆಸರು ಮಾಡ್ಕೊಂಡ್ಮೇಲೆ ಸಲಾಕೆ ಅಂತೀವಿ. ಸಲಾಕೆ ತಗೊಂಡು ಈ ಥರ ಮಣ್ಣನ್ನ ಕಿತ್ತು ಹಾಳೆಗೆ ಹಾಕಿ, ಹಾಳೆಗಳಲ್ಲಿ ಪ್ರತಿಯೊಂದು ಹಾಳೆಗಳಿಗೆ ಹಾಕ್ತೀವಿ ನಾವು ಮಣ್ಣು. ಆ ಮಣ್ಣು ಹಾಕಿದ ನಂತರ ಅದನ್ನು ಒರೆಸ್ತೀವಿ. ಹೆಂಗಂತಂದರೆ ಸ್ವಲ್ಪ ಸ್ವಲ್ಪ ಹಾಕಂತ ಸ್ವಲ್ಪ ಸ್ವಲ್ಪ ಜನಗಳು ನಮ್ಮ ಸೈಡಲ್ಲಿ ಸ್ವಲ್ಪ ಕಮ್ಮಿ. ಅಗ್ರಿಕಲ್ಚರ್ ಮಾಡ್ಬೇಕಂದ್ರೆ ಯಾರು ಅಷ್ಟು ಸುಲಭವಾಗಿ ಬರೋಲ್ಲ. ನಾವು ಪ್ರತಿಯೊಂದು ಕೆಲಸಗಳನ್ನು ಮಾಡಬೇಕಾದ್ರೆ ತುಂಬ ಶ್ರಮ ಹಾಕಬೇಕಾಗುತ್ತೆ. ನೋಡಿ ಇವಾಗ ಆ ಸಲಕೆಗಳನ್ನು ಇಟ್ಟೆ. ನೆಕ್ಸ್ಟ್ ಮತ್ತೆ ಅದನ್ನು ಅರಳನ್ನ ಸಾಫ್ ಮಾಡ್ತಾಯಿದ್ದಾನೆ. ಸಾಫ್ ಅಂತಂದರೆ ನೀಟಾಗಿ ಅದನ್ನ ಚೆನ್ನಾಗಿ ಕಾಣಿಸೋ ಥರ ಮಾಡಬೇಕು. ಮತ್ತು ನೀರು ಆ ಥರ ಮಾಡಿದ ಮೇಲೆ ನೀರು ಸರಿಯಾದ ರೀತಿಯಲ್ಲಿ ಗದ್ದೆಯಲ್ಲಿ ನಿಲ್ಲುತ್ತೆ. ಈ ಪ್ರೋಸೆಸ್ನ ನಾವು ಮಾಡ್ತಾ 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 ಹೋದಾಗ ನಾವು ಭತ್ತ ನಾಟಿ ಮಾಡೋಕ್ಕೆ ಸುಲಭವಾಗುತ್ತೆ. ಆ ಥರ ಕೆಸರು ಮಾಡ್ಕೊಂಡಿಲ್ಲ ಅಂತಂದರೆ ನಾವು ನಾಟಿ ಮಾಡುವಾಗ ಏನು ಅನಿಸುತ್ತೆ, ಸರಿಯಾದ ರೀತಿಯಲ್ಲಿ ನಾಟಿ ಊರೋಕ್ಕಾಗಲ್ಲ. ಆಮೇಲೆ ಬೇರೆ ಜನ ಕರೆಸಿದಾಗ ಊರೋಕ್ಕೂ ಸರಿಯಾಗಲ್ಲ, ಮತ್ತು ನೆಲ ಸಾಫಾಗಲ್ಲ, ನಾಟಿ ಚೆನ್ನಾಗಿ ಏಳಲ್ಲ ಅನ್ನೋ ಉದ್ದೇಶದಿಂದ ನಾವೇನು ಮಾಡ್ತೀವಿ, ಈ ಥರ ಅರಳುಗಳನ್ನು ಹಾಕಿ ಕೆಸರು ಗದ್ದೆ ಮಾಡಿ ಅಲ್ಲಿ ನೋಡಿ ಆ ಥರ ನೀರು ನಿಂತಿದೆಯಲ್ಲ, ಆ ಥರ ನೀರು ನಿಲ್ಲಬೇಕನ್ನೋ ಉದ್ದೇಶದಿಂದ ಈ ಥರ ಮಾಡ್ತೀವಿ. ಈ ಥರ ಮಾಡ್ಕೊಂಡಾಗ ಚೆನ್ನಾಗಿ ನೀರು ನಿಲ್ಲುತ್ತೆ. ಆಮೇಲೆ ತುಂಬ ದಿನ ನಾವು ಒಂದು ಬೆಳೆ ತೆಗಿಬೇಕು, ಭತ್ತ ನಾಟಿ ಮಾಡಿ ಒಂದು ಬೆಳೆ ತೆಗಿಬೇಕಂದ್ರೆ ಸುಮಾರು 6 ತಿಂಗಳಂತೂ ಬೇಕೇ ಬೇಕಾಗುತ್ತೆ. ಸೊ ಆ ಥರ ನಿಲ್ಲಬೇಕಂತಂದರೆ ನಾವು ಕೆಲವೊಂದು ಬೋರ್ವೆಲ್ಲಲ್ಲಿ ಮಾಡ್ತೀವಿ. ಬೋರ್ವೆಲ್ಲಲ್ಲಿ ಏನಾಗುತ್ತೆ, ನೀರು ಕೆಲವೊಂದು ಟೈಮ್ ಬರೋದಿಲ್ಲ. ಆ ಸಿಚುವೇಷನಲ್ಲಿ ಈ ಥರ ಹಾಳೆಗಳನ್ನು ಕಟ್ಟಿದಾಗ, ಈ ಥರ ಮಣ್ಣು ಕಿತ್ತು ಹಾಳೆ ಬದಿಗೆ ಹಾಕಿದಾಗ ಅದು ಒಂದು 2-3 ದಿನ ಬೋರ್ವೆಲ್ ಸರಿ ಇಲ್ಲ ಅಂತ ಅಂತಂದರು ನೀರು ಸರಿಯಾದ ರೀತಿಯಲ್ಲಿ ಹೊಡೆಯುತ್ತೆ, ಆಮೇಲೆ ಗದ್ದೆಯಲ್ಲಿ ನಿಲ್ಲುತ್ತೆ ಅನ್ನೋ ಉದ್ದೇಶದಿಂದ ಈ ಥರ ಮಣ್ಣು ಕಿತ್ತು ಹಾಕಿ ಸಾಫ್ ಮಾಡಿ ನೀರನ್ನ ನಿಲ್ಲಿಸ್ತೀವಿ.
ನೋಡಿ, ಈ ಪ್ರೋಸೆಸ್ನ ಮಾಡೋಕ್ಕೆ ತುಂಬ ಶ್ರಮ ಹಾಕಬೇಕಾಗುತ್ತೆ. ಯಾರು ಜನ ಇಲ್ಲದ ಅನ್ನೋ ಉದ್ದೇಶದಿಂದ ನಾನು ಒಬ್ಬನೇ ಗದ್ದೆಯಲ್ಲಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾನು ಒಂದೇ ಕೆಲಸಗಳನ್ನು ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸನೂ ಮಾಡೋಕ್ಕಾಗುತ್ತೆ. ನೋಡಿ, ಆ ಥರ ಹಾಳೆಗಳು ಹಾಕಿದ್ಮೇಲೆ ಸ್ವಲ್ಪ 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 ಕೆತ್ಕೊಂಡು ಆಮೇಲೆ ಉಬ್ಬು ತೆಗ್ಗು ಅಂತ ನೆಲಗಳು ಬರುತ್ತೆ. ಆ ನೆಲಗಳನ್ನು ಮಣ್ಣನ್ನ ಸೈಡಿಗೆ ಎಳ್ಕೊಂಡು ಆಮೇಲೆ ನೋಡಿ ಆ ಥರ ಎಳ್ಕೋಬೇಕು. ಆ ಥರ ಎಳ್ಕೊಂಡು ಸೈಡ್ ಸೈಡಿಗೆ ಸೈಡ್ ಸೈಡ್ ನೀಟಾಗಿ ಕಿತ್ಕೊಂಡ್ರೆ ಸಸಿಗಳು ಅಲ್ಲಿಗೆ ಹೋಗಿ ಕೂರುತ್ತೆ ಅನ್ನೋ ಉದ್ದೇಶದಿಂದ. ಪ್ರತಿಯೊಂದು ಅಗ್ರಿಕಲ್ಚರ್ ಮಾಡ್ಬೇಕಂತಂದರೆ ತುಂಬ ಶ್ರಮ ಹಾಕ್ಬೇಕಾಗುತ್ತೆ. ಯಾಕಂತಂದರೆ ನಾವೇನು ಮಾಡ್ತೀವಿ, ಅಯ್ಯೋ ಭತ್ತ ಸಿಗುತ್ತೆ, ಭತ್ತದಿಂದ ಅಕ್ಕಿ ಮಾಡಿ ರೈಸ್ ಮಿಲ್ಗೆ ಹಾಕ್ಬಿಟ್ಟು ಹೀಗೆ ರೈಸ್ ಮಾಡಿಬಿಟ್ಟು ಊಟ ಮಾಡಿದ್ರೆ ಆಯಿತು ಅನ್ನೋದಷ್ಟೇ ಗೊತ್ತಿರೋದು ಕೆಲವೊಬ್ಬರಿಗೆ. ಪ್ರತಿಯೊಂದು ಒಂದೊಂದು ಅಕ್ಕಿ ಕಾಳು ಸಹ ಯಾವ ಥರ ರೆಡಿಯಾಗುತ್ತೆ ಅನ್ನೋದು ಪ್ರೋಸೆಸ್ ಕೆಲವೊಬ್ರಿಗೆ ಗೊತ್ತಿಲ್ಲ. ಕೆಲವೊಬ್ರಿಗೆ ಗೊತ್ತಿದ್ದರೂ ಸಹ ಅವ್ರು ಕೆಲಸ ಮಾಡಲ್ಲ. ನೋಡಿ, ನಾವು ಮಾಡೋದಂಥ ಪ್ರತಿಯೊಂದು ಕೆಲಸದಲ್ಲಿ ಈ ಥರ ಶ್ರಮ ಹಾಕಿಲ್ಲ ಅಂತಂದರೆ ನಾವು ಊಟ ಮಾಡೋಕ್ಕೂ ಸಾಧ್ಯ ಇಲ್ಲ, ಒಂದು ತುತ್ತು ಅನ್ನ ತಿಂದು ನೆಮ್ಮದಿ ಇರೋಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಅರಳು ಗದ್ದೆ ಕೆಲಸ, ಅಗ್ರಿಕಲ್ಚರು ಅಂದರೆ ಯಾರೂ ಸಹ ಮುಂದೆ ಬರೋದಿಲ್ಲ. ನಮ್ಮ ರೈತರು ಸಹ ಈ ಕೆಲಸ ಮಾಡ್ಬೇಕಂದ್ರೆ ತುಂಬ ಶ್ರಮ ಹಾಕ್ತಾರೆ. ಆ ಶ್ರಮ ಯಾರಿಗೂ ಸಹ ಗೊತ್ತಾಗಲ್ಲ. ಬೆಳೆದ ಮೇಲೆ ಬೆಳೆಗೆ ಸರಿಯಾದ ರೀತಿಲಿ ಬೆಲೆ ಸಿಗೋದಿಲ್ಲ. ಇಲ್ಲಿ ಒಂದು ಹೊತ್ತು ನೀರಿಲ್ಲ ಅಂತಂದರೂ ಈ ನಾಟಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ರೈತ ತನ್ನ ರಕ್ತ ಬಸಿದು ಈ ಭತ್ತನ ತೆಗೆದು ಅಕ್ಕಿ ಮಾಡಿಸಿ, ಅಕ್ಕಿನ ಮತ್ತೆ ಕೆಲವು ಜನಗಳಿಗೆ ಸಹಕರಿಸಿ ಸಾಗಾಣಿಸಿ ಮತ್ತು ಅವರ ಹೊಟ್ಟೆ ತುಂಬಿಸ್ಬೇಕಂತಂದರೆ ಈ ರೈತ ತುಂಬ ಅಂದರೆ ತುಂಬ ಕಷ್ಟಪಡಬೇಕಾಗ್ತದೆ. ಆ ಕಷ್ಟನ ಯಾರಿಗೂ ಸಹ ಗೊತ್ತಾಗೋದಿಲ್ಲ. ಅವನಿಗೆ ಎಷ್ಟೇ ಕಷ್ಟ ಆದರೂ ಆ ಕೆಲಸನ ಮಾಡ್ತಾನೆ. ಅದು ನಮ್ಮ ರೈತರಿಗಿರೋ ತಾಕತ್ತು. ದೇಶದ ಮೊಟ್ಟ ಮೊದಲ ರೈತರ ಕೆಲಸ ಮಾಡ್ಬೇಕಂತಂದರೆ ಈ ರೈತರು ಮಾತ್ರ ನಮ್ಗೆ ಕೆಲಸ ಮಾಡೋಕ್ಕೆ ಸಾಧ್ಯ. ದೇಶದ ಬೆನ್ನೆಲುಬು ಅಂದರೆ ಮಾತ್ರ ಸಾಧ್ಯ ರೈತ ಆಗಲ್ಲ. ಆ ಬೆನ್ನೆಲುಬು ಮುರಿಯೋ ರೀತಿಲಿ ಈ ಕೆಲಸ ಮಾಡಿದರೆ ಮಾತ್ರ ರೈತ ಆಗ್ತಾನೆ. ಯಾಕಂದರೆ ಇಷ್ಟು ಕೆಲಸ ಮಾಡ್ಬೇಕಂತಂದರೆ ತುಂಬ ಅಂದರೆ ತುಂಬ ಶ್ರಮ ಹಾಕಬೇಕಾಗುತ್ತೆ. ಆ ಶ್ರಮ ಹಾಕೋದನ್ನ ನೀವು ಸ್ವಲ್ಪ ತಿಳಿದು ಅಕ್ಕಿನ ಸ್ವಲ್ಪ ಇತಿಮಿತಿ ಬಳಸಿ. ಅದು ನೋಡಿ, ನಮ್ಮ ಅಮ್ಮನೂ ಸಹ ಅಲ್ಲಿ ಹಾಳೆನ ಸವರ್ತಾ ಇದೆ, ಈ ಥರ ನೀರು ನಿಲ್ಲಿಸ್ತಾ ಇದೆ. ನೋಡಿ, ಅದೆಲ್ಲ ನಮ್ಮ ಹಾಗೆ ಆ ನಾಟಿನ ಕಿತ್ತು ನಾಟಿ ಮಾಡೋರ ಜೊತೆ ಹಚ್ಚುತ್ತೀವಿ. ಈ ಸಮಸ್ಯೆ ಏನಾಯ್ತಂತ ನಾಟಿ ಮಾಡೋರು ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾನೇ ಹಗೆಗಳನ್ನು ಕೀಳ್ತಾ ಇದ್ದೀನಿ. ನೋಡಿ, ಅಲ್ಲಿ ಅದನ್ನೆಲ್ಲ ಕಿತ್ತು
ನಾನೇ ಭತ್ತದ ಸಸಿಗಳನ್ನು ಕಿತ್ಕೊಂಡು ಆಮೇಲೆ ಗದ್ದೆಗೆ ಹಚ್ಚೋಕ್ಕೆ ಅಂತ ಹೊರಟಿದ್ದೆ. ಅಮ್ಮ ಜೊತೆಗಿತ್ತು. ಅಮ್ಮ, ನಾನು
ಇಬ್ಬರು ನಾಟಿ ಮಾಡ್ತಾಯಿದ್ವಿ. ನಾನು ಅಮ್ಮ ಕಿತ್ಕೊಬಂದಿರೋ ಮತ್ತು ಅಮ್ಮ ನಾನು ಕಿತ್ಕೊಬಂದಿರೋ ಭತ್ತದ ಸಸಿಗಳನ್ನು ಗದ್ದೆಗೆ ಚೆಲ್ತಾ ಇದ್ದೆ. ಇವಾಗ ನಾನು ಊರ್ತಾ ಇದ್ದೀನಿ. ಸೊ ಈ ಥರ ಒಂದು ಗೇಣಿಗೊಂದು 2-3 ಸಸಿಗಳನ್ನು ನೆಡಬೇಕು ಭೂಮಿಲಿ ನಾಟಿ ಮಾಡೋಕ್ಕೆ. ಆ ನಾಟಿ ಮಾಡಿದ ತಕ್ಷಣ ನಾಟಿ ಹೆಚ್ಚು ಕಮ್ಮಿ ಸುಮಾರು 6 ತಿಂಗಳ ನಂತರ ಫಲ ಕೊಡೋದು ನಮಗೆ. ಸೊ ಅಲ್ಲಿ ನೋಡಿ ಎಲ್ಲ ಕಡೆ ತೋರಿಸ್ತಾ ಇದ್ದೀನಿ. ಈ ಥರ ಪಟ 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 ಹಚ್ಕೊಬರ್ಬೇಕು. ಯಾಕಂದರೆ ಜಲ್ದಿ ಜಲ್ದಿ ನೆಲಗಳು ಸಾಕ್ತವೆ. ಸುಮಾರು 1 ಎಕರೆ 2 ಎಕರೆ 3 ಎಕರೆ ಗಂಟಲೆ ಜಮೀನು ನೋಡಿ ಅಷ್ಟೆಲ್ಲ ಹಚ್ಚಬೇಕು. ಸೊ ಇವಾಗ ಹಚ್ಚಾಗಿದೆ ಅದನ್ನು. ಈ ಥರ ನಾಟಿಗಳನ್ನು ಮಾಡಬೇಕು ಫ್ರೆಂಡ್ಸ್. ಆಮೇಲೆ ನೋಡಿ ನಾಟಿ ಮಾಡಿದ ತಕ್ಷಣ ಗೊಬ್ಬರ ಹಾಕಲ್ಲ ನಾವು. ಸೊ ಒಂದು 15 ದಿನ ಬಿಟ್ಟು ಗೊಬ್ಬರ ಹಾಕ್ತೀವಿ. ಸೊ ಗೊಬ್ಬರ ಕಲಿಸ್ತಾ ಇದ್ದೀನಿ. ಈ ಥರ ಗೊಬ್ಬರಗಳನ್ನು ನಾವು ಹಾಕೋದು ಸ್ಟಾರ್ಟಿಂಗ್ ಗೊಬ್ಬರ ಯೂರಿಯಾ, DAP, potash, ನಂತರ 4G ಅಂತ ಒಂದು ಬರುತ್ತೆ ಗೊಬ್ಬರ, ಅದನ್ನು ಮಿಕ್ಸ್ ಮಾಡಿ ಇವಾಗ ಗದ್ದೆಲಿ ತಗೊಬಂದು ಸಾಲಾಗಿ ಸ್ವಲ್ಪ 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 ಒಂದೊಂದೇ ಒಂದೊಂದೇ ಮುಷ್ಟಿನ ಉಕ್ಕಂತ ಉಕ್ಕಂತ ಬರ್ತಾ ಇದ್ದೀನಿ ಗದ್ದೆಗೆ. ನೋಡಿ ಸ್ವಲ್ಪ ಒಂದು 15 ದಿನ ಬಿಟ್ಟ ನಂತರ ಈ ಥರ ಗದ್ದೆ ಹಸಿರಾಗಿದೆ. ಇದನ್ನೇ ಸ್ವಲ್ಪ ಒಂದು 3 ಬಾರಿ ಗೊಬ್ಬರಗಳನ್ನು ಹಾಕ್ತಾಯಿದ್ರೆ ಗದ್ದೆ ಚೆನ್ನಾಗಿ ಹಸಿರಾಗುತ್ತೆ ಮತ್ತು ಫಲ ಕೊಡುತ್ತೆ ಸರಿಯಾದ ರೀತಿಲಿ ಭತ್ತ. ಭತ್ತದ ನಾಟಿ ಮಾಡ್ಬೇಕಂದ್ರೆ ಫ್ರೆಂಡ್ಸ್ ಸುಮಾರು ಪ್ರಯತ್ನ ಮಾಡಲೇಬೇಕು. ಯಾಕಂತಂದರೆ ಒಂದೇ ಸತಿಗೆ ನಾವು ಸತತವಾಗಿ ಪ್ರಯತ್ನ ಪಡಲೇಬೇಕು.
ಭತ್ತನ ಅಕ್ಕಿ ಮಾಡಿ ಉಣ್ಣೋಕ್ಕಾಗಲ್ಲ,
ಪ್ರಯತ್ನ ಪಟ್ಟಾಗ ಮಾತ್ರ ನಾವು ಆ ಭತ್ತನ ಅಕ್ಕಿ ಮಾಡಿ ಸೇವನೆ ಮಾಡೋಕ್ಕೆ ಸಾಧ್ಯ.
ಭಾಳ ಶ್ರಮ ಪಡಬೇಕಾಗ್ತದೆ.
ನೋಡಿ ಒಂದು ಮಂತ್, ಒಂದು ತಿಂಗಳ ನಂತರ ಈ ಥರ ಆಗಿದೆ ಭತ್ತ. ಇದಕ್ಕೆ ಮತ್ತೆ ಇವಾಗ ಔಷಧಿ ಹೊಡಿಬೇಕಂತ ಮತ್ತೆ ಗದ್ದೆಗೆ ಬಂದಿದ್ದೀನಿ. ನೋಡಿ ಔಷಧಿ ಸುಮಾರು ಒಳ್ಳೊಳ್ಳೆ ಕ್ವಾಲಿಟಿಯ ಔಷಧಿ ತಗೊಬಂದು ಗದ್ದೆಗಳಿಗೆ ಹೊಡೆದಾಗ ಭತ್ತ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ. ಆ ಥರ ಇಂಪ್ರೂವ್ಮೆಂಟ್ ಆದಾಗ ಭತ್ತ ಇಳುವರಿ ಚೆನ್ನಾಗಿ ಬರುತ್ತೆ. ಇಳುವರಿ ಚೆನ್ನಾಗಿ ಬಂದರೆ ನಮಗೆ ಸ್ವಲ್ಪ ರೇಟಿನ ಬೆಲೆ ಜಾಸ್ತಿನೇ ಆಗುತ್ತೆ ಮತ್ತು ಸ್ವಲ್ಪ ಲಾಭನೂ ಆಗುತ್ತೆ. ಲಾಭದ ಆದಾಯನೂ ಹೆಚ್ಚಿಸುತ್ತೆ. ನಂತರ ಒಳ್ಳೆ ಮಾರ್ಕೆಟಿಗೆ ಹೋಗುತ್ತೆ. ಆಮೇಲೆ ಊಟಕ್ಕೂ ಹೆಚ್ಚಿನ ಆದಾಯದಲ್ಲಿ ಭತ್ತ ಬರುತ್ತೆ. ನಾವು ಒಂದೇ ತಕ್ಷಣ ಭತ್ತ ಬರಲಿ ಅಂದರೆ ಭತ್ತ ಬರಲ್ಲ. ಭತ್ತದಿಂದ ಅಕ್ಕಿ ಮಾಡ್ಬೇಕಂದ್ರೂ 6 ತಿಂಗಳು ನಾವು ಕಾಯಲೇಬೇಕಾಗುತ್ತೆ ಭತ್ತದ ಫಸಲಿಗೆ. ನೋಡಿ ಇವಾಗ ಮತ್ತೆ ಸ್ಪ್ರೇ ಮಾಡ್ಬೇಕು ಅದನ್ನು. ಔಷಧಿ ಕ್ಯಾನಿಗಳು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು ಕ್ಯಾನಿಗೆ 45 ml ಔಷಧಿ ಅಂತ ಇರುತ್ತೆ. ಆ ಔಷಧಿನ ಹಾಕೊಂಡು ಹಾಕೊಂಡು ನಾನು ತುಂಬ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಯಾಕಂತಂದರೆ ನಾನು ಗದ್ದೆಲಿ ಹೆವಿ ವರ್ಕ್ ಮಾಡಿದೆ ನಾನೊಬ್ಬನೇ. ಆಮೇಲೆ ನಮ್ಮಮ್ಮ ಗದ್ದೆಲಿ ವರ್ಕ್ ಮಾಡಬೇಕು ಜಾಸ್ತಿ ಅಂತಂದರೆ. ಸೊ ಹಿಂಗೆ ಫ್ರೈ ಮಾಡಿದಾಗ ಏನಾಗುತ್ತೆ, ಅದು ದಿನ ದಿನಕ್ಕೆ ದಿನ ದಿನಕ್ಕೆ ಒಳ್ಳೊಳ್ಳೆ ಬದಲಾವಣೆ ಬರುತ್ತೆ ನಾಟಿ ಭತ್ತದಲ್ಲಿ. ಈ ಭತ್ತದಲ್ಲಿ ಬದಲಾವಣೆ ಅಂದರೆ ಇವತ್ತು ಸುಮಾರು ರೋಗಗಳು ಬಂದು ಕೆಮಿಕಲ್ ಜಾಸ್ತಿಯಾಗಿ ಭತ್ತದ ನಾಟಿನೇ ಹಾಳಾಗ್ತದೆ.
ಭತ್ತದ ಮಷೀನಲ್ಲಿ ಕಟಾವು ಮಾಡಿಸಿ ಈ ಈ ಥರ ನೋಡಿ ಈಗ ಮತ್ತೆ ಆ ಭತ್ತನ ಕಟಾವು ಮಾಡಿಸಿ
ಅದಕ್ಕೋಸ್ಕರ ನಾವು ರಾಶಿ ಹಾಕಿದ್ದೀವಿ ನೋಡಿ ಇಲ್ಲಿ ಈ ಥರ ರಾಶಿ ಭತ್ತ 6 ತಿಂಗಳ ಶ್ರಮದಿಂದ ಈ ಥರ ರಾಶಿ ಕಾಣ್ತಾ ಇದೀವಿ ನಾವು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೊಂದು ಅಕ್ಕಿ ಕಾಳಿಗೂ ಒಬ್ಬೊಬ್ಬ ರೈತನ ಬೆವರಿನ ಹನಿ ಇದೆ ಅನ್ನೋ ಒಂದು ಮುಖ್ಯ ಕಾರಣ, ಮತ್ತು ಈ ರೈತ ಯಾಕೆ ಈ ದೇಶದ ಬೆನ್ನೆಲುಬು ಅನ್ನೋ ಉದ್ದೇಶ ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ಅನಿಸುತ್ತೆ ಅಂದ್ಕೊತೀನಿ. ಸೊ ನೀವು ಆಲ್ರೆಡಿ ನೋಡಿದ್ದೀರಾ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಖಂಡಿತ ಸಿಗ್ತೀನಿ ಒಳ್ಳೊಳ್ಳೆ ವಿಡಿಯೋ ತಗೊಂಡು. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.